ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಅಜ್ಜಂಪುರದ ನಿವೃತ್ತ ಮುಖ್ಯ ಶಿಕ್ಷಕರಾದಂತಹ ಎ ಆರ್ ವಜ್ರಪ್ಪನವರ ಒಂದನೇ ಪುಣ್ಯ ಆರಾಧನೆಯ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿ, ಈ ಇದರ ಹಿನ್ನೆಲೆಯಲ್ಲಿ ಅವರ ಮಗನಾದಂತಹ ಡಾಕ್ಟರ್ ವಿಜಯಕುಮಾರ್, ಕೀ ಕೀಲುಮೂಳೆ ತಜ್ಞರಾದಂತಹ ವಿಜಯಕುಮಾರ್ ಅವರು ಅವರ ತಂದೆಯ ನೆನಪಿನ ಒಂದು ಮೊದಲನೇ ವರ್ಷದ ಪುಣ್ಯಾರಾಧನೆಯ ಪ್ರಯುಕ್ತವಾಗಿ ಸಾರ್ವಜನಿಕರಿಗೆ ಉಚಿತವಾದ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಬಗ್ಗೆ ಅವರು ಈ ರೀತಿಯಾಗಿ ಹೇಳಿದ್ದಾರೆ.
ನನ್ನ ಹೆಸರು ಡಾಕ್ಟರ್ ವಿಜಯ್ ಕುಮಾರ್ ಅಂತೇಳಿ, ಆರ್ಥೋಪೆಡಿಕ್ ಸರ್ಜನ್ನು, ಜೀವನ್ ಹಾಸ್ಪಿಟ್ಲು ಕಡೂರಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಇವತ್ತು ಇಲ್ಲಿ ನಡೆಸ್ಕೊಂಡು ನಡೆಸ್ತಾ ಇರೋ ಉಚಿತ ಮತ್ತು ಕೀಲು ಉಚಿತ ಕೀಲು ಮತ್ತು ಮೂಳೆ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಯಾವ ಉದ್ದೇಶಕ್ಕಾಗಿ ಅಂತಂದರೆ, ನಮ್ಮ ತಂದೆ ವಜ್ರಪ್ಪ ಮಾಸ್ಟ್ರು ಅಂತೇಳಿ ಅವ್ರದ್ದು ಒಂದನೇ ವರ್ಷದ ಪುಣ್ಯಸ್ಮರಣೆ ಪ್ರಯುಕ್ತ ಇವತ್ತು ಅಜ್ಜಂಪುರದ ಜನತೆಗೆ, ಸುತ್ತಮುತ್ತ ಹಳ್ಳಿಗಳ, ಗ್ರಾಮಗಳ ಎಲ್ಲ ಜನತೆಗೆ ನಾವು ಒಂದು ಉಪಯೋಗ ಆಗಲಿ ಅಂತೇಳಿ ಉಚಿತವಾಗಿ ಸಮಾಲೋಚನೆ, ಕೀಲು ಮತ್ತು ಮೂಳೆ ತಪಾಸಣೆ ಶಿಬಿರ, ಏನೇ ತೊಂದರೆಗಳಿತ್ತು ಅಂತಂತಂದರು ಅದಕ್ಕೆ ತಕ್ಕ ಪರಿಹಾರ ಏನು ಬೇಕೋ ಅದನ್ನು ಉಚಿತವಾಗಿ ಕೊಡ್ತಾಯಿದ್ವಿ. ಜೊತೆಗೆ ಉಚಿತವಾಗಿ ಮಾತ್ರೆಗಳನ್ನ ಏನು ಬೇಕೋ ಅದನ್ನು ನಾವು ವಿಂಗಡ ಎಲ್ಲರಿಗೂ ಉಚಿತವಾಗಿ ನಾವು ಇವತ್ತಿನ ದಿನ ಎಲ್ಲರಿಗೂ ಕೊಡ್ತಾ ಇರೋದ್ರಿಂದ.
ದಿವಂಗತ ವಜ್ರಪ್ಪನವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವ ಮೂಲಕವಾಗಿ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿ, ಈ ಒಂದು ಸಂದರ್ಭದಲ್ಲಿ ಅವರ ಧರ್ಮಪತ್ನಿಯಾದಂಥ ಶ್ರೀಮತಿ ರತ್ನಮ್ಮನವರು ಸಹ ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಹಾಗೆ ಈ ಸಂದರ್ಭದಲ್ಲಿ ಎ ಟಿ ಶ್ರೀನಿವಾಸ್ ಅವರು, ಕೃಷ್ಣಪ್ಪನವರು, ಪುಟ್ಟಸ್ವಾಮಿಯವರು, ರಾಘವೇಂದ್ರ ಅವರು, ಹಾಗೆಯೇ ಅವರ ಸ್ನೇಹಿತರಾದಂಥ ಚೇತನವರು ಸಹ ಈ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಇಂಥ ಅಮೂಲ್ಯವಾದ ದಿನವನ್ನು ಸಹ ಯಾರೂ ಮರೆಯೋಕೆ ಆಗೋದಿಲ್ಲ. ಯಾಕೆಂತಂದರೆ ತಂದೆ ತಾಯಿಗಳಿಗೆ ಗೌರವವನ್ನು ನೀಡುವುದರ ಮೂಲಕವಾಗಿ ಅವರ ಪುಣ್ಯಸ್ಮರಣೆ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಮ್ಮಿಕೊಂಡಿರುವುದು ಸಂತೋಷಕರ ವಿಚಾರ ಎಂದು ಹೇಳಬಹುದಾಗಿದೆ.
ಬಹಳ ಅಪಾರವಾದದ್ದು. ಅವರು ನಮ್ಮ ಊರಿನ ಎರಡು ಮೂರು ಶಾಲೆಗಳಲ್ಲಿ ಬಹಳ ಉತ್ತಮ ಶಿಕ್ಷಕರಾಗಿ ಕೆಲಸವನ್ನು ನಿರ್ವಹಿಸಿದರು. ಅವರ ಶ್ರೀಮತಿಯವರು ರತ್ನಮ್ಮರು ಸಹ ಒಮ್ಮೆ ತಾಲೂಕು ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆಯಾಗಿ ಸೇವೆಯನ್ನು ಸಲ್ಲಿಸಿದವರು. ಅದೇ ರೀತಿ ಅವರ ಮಗ ಎ ವಿ ವಿಜಯ್ ಕುಮಾರ್ ಅವರು, ಅವರು ನಮ್ಮ ಅಕ್ಷರ ಶಾಲೆಯ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಬಹಳ ಹೆಮ್ಮೆ ಆಗ್ತದೆ. ಕಾರಣ, ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ತಮ್ಮ ತಂದೆ ತಾಯಂದಿರನ್ನ ಅವರ ಮಕ್ಕಳು ಹೇಗೆ ಸಾಕ್ತಿದ್ದಾರೆ, ಸಲಹುತ್ತಿದ್ದಾರೆ ಅಂತೇಳಿ ನಿಮಗೂ ನಮಗೂ ಎಲ್ರಿಗೂ ಗೊತ್ತು. ಆದರೆ ವಿಜಯ್ ಕುಮಾರ್ ಅವರು ಅವರ ತಂದೆಯ ಪುಣ್ಯ ಸ್ಮರಣೆಯನ್ನ ಒಂದು ಉಚಿತ ತಪಾಸಣೆಯನ್ನ ಮಾಡೋದ್ರ ಮೂಲಕ ಸ್ಮರಣೆ ಮಾಡಿಕೊಳ್ತಿದ್ದಾರೆ.
ಇಲಾಖೆಯಲ್ಲಿ ಸೇವೆ ಇದ್ದದ್ರಿಂದ ಅವರನ್ನು ನಾನು ಬಹಳ ಹತ್ತಿರದಿಂದ ಕಂಡವನಾಗಿದ್ದೇನೆ. ಶ್ರೀಯುತ ವಜ್ರಪ್ಪನವರು ಬಹಳ ಆದರ್ಶ ಶಿಕ್ಷಕರಾಗಿದ್ದರು. ಶಿಕ್ಷಣ ಇಲಾಖೆಯಲ್ಲಿ ಒಂದು ಹೆಸರನ್ನು ಗಳಿಸಿಕೊಂಡವರು. ಅವರು ಅವರ ಸಹೋದ್ಯೋಗಿಗಳ ಜೊತೆ, ಇಲಾಖೆಯವರ ಜೊತೆ, ಮಕ್ಕಳ ಜೊತೆ ಸಾರ್ವಜನಿಕ ವಲಯದಲ್ಲಿ ಹೆಸರನ್ನು ಗಳಿಸಿರ್ತಕ್ಕಂಥವರು. ಅವರು ತುಂಬ.
ಮತ್ತು ನಮ್ಮ ಕೃಷ್ಣಮೂರ್ತಿ ಅಣ್ಣನವರಿಗೂ ನನ್ನ ಸೋದರವರು ಬಗ್ಗೆ ಮಾತಾಡೋಕ್ಕೆ ತುಂಬ ಇದೆ. ವಜ್ರಪ್ಪ ಅವರು ವೃತ್ತಿ ಜೀವನದಲ್ಲಿ ತುಂಬ ಹೆಸರು ಮಾಡಿದಂಥ ವ್ಯಕ್ತಿ. ಅಜ್ಜಂಪುರದಲ್ಲೂ ಸಹ ತುಂಬ ಜನಗಳ ಮಾತಲ್ಲಿ ಅವರು ಇದ್ದಿದ್ದಾರೆ ಇದ್ದಾರೆ. ವಜ್ರಪ್ಪ ಅವರು ಯಾವತ್ತೂ ನಗುಮುಖದಿಂದಲೇ ಎಲ್ಲರನ್ನೂ ಮಾತಾಡ್ತಾ ಇದ್ರು, ನಗುತ್ತಾ ಯಾವಾಗಲೂ ನಗ್ತಲೇ ಇರ್ತಿದ್ರು. ಆದರೂ ನಮ್ಮ ಕುಟುಂಬಕ್ಕೆ ತುಂಬಾ ಹತ್ರ ಆದಂತ ವ್ಯಕ್ತಿ ಅಂದ್ರೆ ವಜ್ರಪ್ಪನವರು. ವಜ್ರಪ್ಪನವರಿಗೆ ವೃತ್ತಿ ಜೀವನಕ್ಕಿಂತ ಜಾಸ್ತಿ ಸಾರ್ವಜನಿಕರ ಸೇವೆ ಮಾಡಬೇಕು ಅಂತ ಅವರಿಗೆ ತುಂಬಾ ಆಸಕ್ತಿ ಸಹ ಇತ್ತು. ಅವರು ಶಾಲೆಯನ್ನೇ ಮುಂಚೆನೆ ರಿಟೈರ್ಮೆಂಟ್ ತಾಂಡಿ ನಾನು ಜನಗಳ ಸೇವೆ ಮಾಡಬೇಕು ಅಂತ ತುಂಬಾ ಸತಿ ಅನ್ಕೊಂತ ಇದ್ರು. ನನ್ನ ಹತ್ರನೂ ಸಹ ತುಂಬಾ ಸತಿ ಅವರು ಮಾತುಗಳನ್ನ ಹೇಳಿರೋ ಸಂದರ್ಭಗಳು ಇದಾವೆ. ಅದೇ ಅವರಿಗೆ ಅವಕಾಶ ಅವರ ಹೆಂಡತಿಯವ್ರನ್ನ ರಾಜಕಾರಣಕ್ಕೆ ಇಳಿಸಿ ಸೇವೆ ಮಾಡಲಿಕ್ಕೆ.
ಅವರು ನಾವು ಓದ್ಬೇಕಾದ್ರೆ ಭಾಳ ಕಷ್ಟಪಟ್ಟರು. ಬಟ್ ನಾವು ಅವರಿಗೆ ಏನೋ ಒಂದು ಸುಖ ಕಾಣಿಸ್ಕೊಳ್ಳೋಕ್ಕೆ ಇವತ್ತು ನಾವು ಆಗಲಿಲ್ಲ. ಯಾಕೆಂದರೆ ನಾವು ಕೆಲಸಕ್ಕೆ ಸೇರಿದ ತಕ್ಷಣ ಅವ್ರಿಗೆ ಅನಾರೋಗ್ಯ. ಈ ಥರ ಸುಮಾರು ಒಂದು ಏಳರಿಂದ ಎಂಟು ವರ್ಷ ಕಾಲ ಅವರಿಗೆ ಅವರು ಅವತ್ತಿಂದಲೂ ಕಷ್ಟಪಡ್ತಾ ಬಂದರು. ಬಟ್ ಅವರ ನೆನಪು ನಮಗೆ ಸದಾ ಇರಬೇಕು. ಅವರಿಗೆ ಅವರು ಕೊಟ್ಟು ಅವ್ರು ಕೊಡ್ಸಿರೋ ಶಿಕ್ಷಣ ಇವತ್ತು ನಾವು ಏನೇ ಮಾಡಿದ್ರು ಸಹ ಅವ್ರು ಕೊಟ್ಟ ಭಿಕ್ಷೆ. ನಾವು ಇವತ್ತು ಒಂದೊಂದು ಶಿಕ್ಷಣ ಹೇಳ್ತೀನಿ ಕೇಳ್ರಿ, ಅಕ್ಷರ ನರ್ಸರಿ ಸಂಸ್ಥೆಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ ಶಿಕ್ಷಣನ. ಅವತ್ತಿನ ದಿವಸ ಹದಿನೈದು ರೂಪಾಯಿ ಫೀಸು.
ಹದಿನೈದು ರೂಪಾಯಿಯಿಂದ ನಾವು ನಾಲ್ಕು ಐದನೇ ಕ್ಲಾಸಿಗೆ ಬರೋಷ್ಟೊತ್ತಿಗೆ ಒಂದು ಇಪ್ಪತ್ತೈದು ರೂಪಾಯಿ ಆಯ್ತು. ಆ ಇಪ್ಪತ್ತೈದು ರೂಪಾಯಿ ಸಹ ಅವತ್ತಿನ ಮಟ್ಟಕ್ಕೆ ಫೀಸ್ ಕೊಡಕ್ ಆಗ್ತಾ ಇರಲಿಲ್ಲ. ಆರು ತಿಂಗಳು ಒಟ್ಟಿಗೆ ಕಟ್ಸ್ಕೊಳ್ಳೋದು, ವರ್ಷದ್ದು ಒಂದೊಂದ್ಸರಿ ವರ್ಷದ ಸಮೇತ ಹಂಗೆ ಬಿಟ್ಕೊಂಡು ಮುಂದಿನ ವರ್ಷ ಕಟ್ಟಿರೋವಂಥ ಪ್ರಮೇಯಗಳು ಇದಾವೆ. ಆ ಥರ ನರ್ಸರಿ ಶಾಲೆಯಲ್ಲಿ ನಾವು ವಿದ್ಯೆನ ತಗೊಂಡಿರೋದಕ್ಕೆ, ಆ ಥರ ವಿದ್ಯೆ ಕೊಟ್ಟಿರೋದಕ್ಕೆ ನಿಮ್ಗೆ ಧನ್ಯವಾದ ಮಾಮ. ನಾವು ಅದಾದ್ಮೇಲೆ ನಮ್ಮ ತಂದೆ ಮನೆಯಲ್ಲಿ ಶಿಕ್ಷಣ ಕೊಡಿಸಿದಾಗ್ಲಿ, ಮನೆಯಲ್ಲಿ ನಮಗೆ ಹೇಳ್ಕೊಟ್ಟಿದ್ದಾಗ್ಲಿ, ನಾವು ಎಲ್ಲೇ ಹೋದ್ರು ಸಹ ಯಾವ ತಂದೆ ತಾಯಿನೂ ಅಷ್ಟು ನಾನು ನಮ್ಮ ತಂದೆ ಸುಮಾರು ನಾನು ಪಿ ಯು ಸಿಲಿ ಓದ್ತಾ ಇದ್ದೆ ಶಿವಮೊಗ್ಗದಲ್ಲಿ, ಅಷ್ಟು ಚೆನ್ನಾಗಿ ಓದ್ತಾ ಇಲ್ಲ ನಾನು ಫಸ್ಟ್ ಇಯರ್ ಪಿ ಯು ಸಿಲಿ. ಅವಾಗ ನಮ್ಮ ತಂದೆ ಸೆಕೆಂಡ್
ಈ ಒಂದು ಉಚಿತವಾದಂಥ ಆರೋಗ್ಯ ಒಂದು ಶಿಬಿರದಲ್ಲಿ ಸಹ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರುವ ಚಿತ್ರ ಕಾಣ್ತಿದ್ದೇವೆ. ಈ ಸಂದರ್ಭದಲ್ಲಿ ಉಚಿತ ಆರೋ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಬಂದಂತಹ ಬ ಒಂದು ಸ ಒಂದು ರೋಗಿ ಒಂದು ಇದನ್ನು ವೈದ್ಯರ ವೈದ್ಯಾಧಿಕಾರಿಗಳು ಆ, ಪರಿಶೀಲನೆ ಮಾಡ್ತಿರೋ ಚಿತ್ರದಲ್ಲಿ ಕಾಣ್ತಿದೆ. ಒಟ್ಟಾರೆಯಾಗಿ ಇಂತಹ ಒಂದು ಅದ್ಭುತವಾದ ಪೂರ್ವಭೂತವಾದಂಥ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಡಾಕ್ಟರ್ ವಿಜಯ್ ಕುಮಾರ್ ಅವರಿಗೆ ನಮ್ಮೆಲ್ಲರ ಒಂದು ಸಾರ್ವಜನಿಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋಣ.